ಎರಡನೇದು, ಎರಡನೇ ಮಗುಗೇನು ಹೆಸರಿಟ್ರು? ತ-, ತವ್ರ ಮನೆಯಲ್ಲಾಗಲಿ ಅತ್ತೆ ಮನೆಯಲ್ಲಾಗಲಿ ನಗನಗ್ತಾ ಎಲ್ಲರೂ ಒಟ್ಟಿಗೆ ಒಂದು ಸಹ ಕುಟುಂಬವಾಗಿ ಹ್ಯಾಪಿಯಾಗಿ ಚೆನ್ನಾಗಿರಬೇಕು ಅಂತಂದ್ರೆ there should not be jealousy. ಇನ್ನೊಬ್ಬರ ಬಗ್ಗೆ ಅಸೂಯೆ, ಅಸಹನೆ, ದ್ವೇಷ ಇಲ್ಲದೆ, ಅಸೂಯೆ ಇಲ್ಲದ ಒಂದು ವಾತಾವರಣದಲ್ಲಿ you must like everybody, you must love everybody. ಆ ಲೈಕಬಲ್ ಡಿಸ್ಪೊಸಿಷನ್ ಹೆಣ್ಮಕ್ಳಿಗೆ ಇರಬೇಕು. ಅದಕ್ಕೆ ಏನು ಹೆಸರಿಟ್ರು ಅಂದರೆ ಅನಸೂಯೆ ಅಂತ ಹೆಸರಿಟ್ರು ಎರಡನೇ ಒಳಗೆ. ಅಸೂಯೆ ಇರ್ಕೂಡ್ದು ಹೆಣ್ಮಕ್ಳಿಗೆ. ಮೂರನೇ ಒಳಗೆ ಏನು ಕೆಲಸ ಮಾಡು, ಒಂದು ಕಾಫಿ ಮಾಡು, ಇಲ್ಲ ಒಂದು ತರಕಾರಿ ಹೆಚ್ಚೋದಾಗ್ಲಿ, ಅಡುಗೆ ಮಾಡೋದಾಗ್ಲಿ, ಬಟ್ಟೆ ಮಡಿಸಿಡೋದಾಗ್ಲಿ, ಒಗೆದಿರೋ ಬಟ್ಟೆ ಮಡಿಸಿಡೋದಾಗ್ಲಿ, ಗಂಡನ ಜೊತೆ ಮಾತಾಡುವಾಗ ಶ್ರದ್ಧೆ ಇರಬೇಕು. You must apply the mind, mind ಇರಬೇಕು, ಮನಸ್ಸೆಲ್ಲೋ ಮಾತೆಲ್ಲೋ. ಅದಕ್ಕೆ ನಾಲ್ಕು ಮೂರನೇ ಒಳಗೆ ಶ್ರದ್ಧೆ ಅಂತ ಹೆಸರಿಟ್ರು. ಹೆಣ್ಮಕ್ಳು ಡೆಡಿಕೇಟೆಡ್ ಆಗಿರಬೇಕು, ಡಿವೋಟೆಡ್ ಆಗಿರಬೇಕು, ಫೇತ್ ಇರಬೇಕು, ಶ್ರದ್ಧೆ ಅಂತ ಹೆಸರಿಟ್ರು. ನಾಲ್ಕನೇ ಒಳಗೆ ನೀವು ಬ ರಾಮಾಯಣ ಓದಿ, ಭಾರತ ಓದಿ, ಯಾವುದೇ ಓದಿ, ಒಂದು ಮನೆ ಉದ್ಧಾರ ಆಗಬೇಕು ಅಂದರೆ ಆ ಮನೆಯಲ್ಲಿ ಒಬ್ಬ ಹೆಣ್ಣು ಮಗಳು ತ್ಯಾಗಕ್ಕೆ ಸಿದ್ಧಳಾಗಿರ್ಬೇಕು. ಹೆಣ್ಣು ಮಕ್ಕಳು ತ್ಯಾಗಕ್ಕೆ ಸಿದ್ಧ ಇರಬೇಕು. ಆವಾಗ ನಾನು ಯಾಕೆ ತ್ಯಾಗ ಮಾಡ್ಬೇಕು, ಬೇಕಾದ್ರೆ ಅವರೇ ಮಾಡ್ಕೊಳ್ಳಿ. That is the beginning of irritation. ನೀವು ಸೀತೆ ನೋಡಿ, ದ್ರೌಪದಿ ನೋಡಿ, ಕುಂತಿ ನೋಡಿ, ಯಾರನ್ನೇ ನೋಡಿ, ಅಲ್ಲಿ ತ್ಯಾಗ ಅನ್ನತಕ್ಕಂಥದ್ದು ಪರಮ ಉಚ್ಚ ಉತ್ಕೃಷ್ಟ ಧ್ಯೇಯ ಆಗಿರುತ್ತದೋ. ಅದಕ್ಕೆ ತ್ಯಾಗ ಅನ್ನತ್ತಂದ್ರೆ ಸ್ಯಾಕ್ರಿಫೈಸ್ ಮಾಡಕ್ಕೆ ಸಿದ್ಧ ಇರಬೇಕು. ಪರ್ಸನಲ್ ಹ್ಯಾಪಿನೆಸ್ನು ಕೂಡ ಸ್ಯಾಕ್ರಿಫೈಸ್ ಮಾಡಕ್ಕೆ ಹೆಣ್ಣು ಸಿದ್ಧ ಇರಬೇಕು. ಅದಕ್ಕೆ ಹವಿಸ್, ತ್ಯಾಗ ಅಂತಂದ್ರೆ ಹವಿಸ್ ಅಂತಂದ್ಬಿಟ್ಟು ಹವಿರ್ಭೂ ಅಂತ ಹೆಸರು ಕೊಟ್ಟರು ನಾಲ್ಕನೇ ಒಳಗೆ. ಐದನೇ ಅವಳು ಹೆಣ್ಣು ಮಕ್ಕಳು ತವರು ಮನೆಯಲ್ಲಾಗ್ಲಿ ಗಂಡನ ಮನೆಗಾಗ್ಲಿ ಹೋದ ಮೇಲೆ ಇಡೀ ತಾನು ಹೋದ ಮನೆಯ ಜನರನ್ನೆಲ್ಲ ದೈವದ ಗತಿಯಲ್ಲಿ, ಆಧ್ಯಾತ್ಮಿಕ ಗತಿಯಲ್ಲಿ, ಸಂಸ್ಕಾರದ ದಿಕ್ಕಿನಲ್ಲಿ, ಸಂಸ್ಕೃತಿಯ ದಿಕ್ಕಿನಲ್ಲಿ, ಒಂದು ಒಳ್ಳೆ ಆದರ್ಶವಾದ ದಿಕ್ಕಿನಲ್ಲಿ ಎಲ್ಲರನ್ನೂ ಕೈ ಹಿಡಿದು ಕರ್ಕೊಂಡು ಹೋಗತಕ್ಕಂಥ ದೇವತೆ ಆಗಬೇಕು ಹೆಣ್ಮಗಳು. ಅಂದ್ರೆ the lady should be able to take the entire family members on the divine track, divine path. ಅದಕ್ಕೆ ಗತಿ ಅಂತಾರೆ. ಗತಿ ಅಂದ್ರೆ ಟ್ರ್ಯಾಕ್, ಪಾತ್. ಅವಳ ಹೆಸರು ಗತಿ ಅಂತ ಐದನೇ ಅವಳ ಹೆಸರು. ಆರನೇ ಅವಳು ಅಂತಂದ್ರೆ ಮ ಹೆಣ್ಮಕ್ಳಿಗೆ howsoever good you are, howsoever noble you are, howsoever great you are, howsoever generous you are, still you are face with lot of difficulties. ಬೇಕಾದಷ್ಟು ಟೆನ್ಷನ್ ಕ್ರಿಯೇಟ್ ಮಾಡ್ತಾರೆ, ಆಂಗ್ಸೈಟಿ ಕ್ರಿಯೇಟ್ ಮಾಡ್ತಾರೆ, ಟಫ್ ಸಿಚುಯೇಷನ್ಸ್ ಕ್ರಿಯೇಟ್ ಮಾಡ್ತಾರೆ. ಹಾಳು ಬಿದ್ದವ್ರಿಗೆ ನನಗೇನು ಬೇಕಾಗಿಲ್ಲ ಅಂತ ಮನಸ್ಥಿತಿ ಬರಬೇಕು, ಆ ಥರ ಕ್ರಿಯೇಟ್ ಆಗುತ್ತೆ. ಇಂಥ ಸಿಚುಯೇಷನ್ಸ್ ಕ್ರಿಯೇಟ್ ಆದರೂ ಕೂಡ you should never stop in this direction of taking the family towards divinity, nobility, grace and greater things of life. ಅಂದರೆ One who does not stop from taking the whole family in the right direction, one who does not stop ಅಂದ್ರೆ ದಾರಿಯನ್ನ ತಪ್ಪಿಸದೆ ಸರಿಯಾದ ದಾರಿನಲ್ಲಿ ಎಷ್ಟೇ ಕಷ್ಟ ನಷ್ಟ ಸಂಕಷ್ಟ ಬಂದರೂ ಕರ್ಕೊಂಡು ಹೋಗತಕ್ಕಂಥ ಹೆಣ್ಣು, one who does not stop, Arundhati ಅಂತ ಅವಳ ಹೆಸರು. ಅರುಂಧತಿ ಅಂತ ಹೆಸರಿಟ್ರು. ಆಮೇಲೆ ಬರೀ ಆರ್ಟಿಸ್ಟಿಕ್ ಆಗಿ ಜಡೆ ಹಾಕ್ಕೊಂಡು, ಓಮ್ ಉಡ್ಕೊಂಡು, ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು, ಮೇಕಪ್ ಮಾಡಿಕೊಂಡು ಗ್ಲಾಮರಸ್ ಆಗಿ ಆರ್ಟಿಸ್ಟಿಕ್ ಆಗಿತ್ತು ಅಂತಂದ್ರೆ ಸಾಕಾಗಲ್ಲ. ಹೆಣ್ಣು ಮಕ್ಕಳದು ಅಲ್ಟಿಮೇಟ್ ಟೆಸ್ಟ್ ಯಾವುದು ಅಂತಂದ್ರೆ ಪರ್ಫಾರ್ಮೆನ್ಸ್. ಮನೆಯಲ್ಲಿ ಪರ್ಫಾರ್ಮೆನ್ಸ್, ಔಟ್ಸೈಡ್ ಪರ್ಫಾರ್ಮೆನ್ಸ್ ಅಂದ್ರೆ ಕ್ರಿಯಾ ಅಂತ ಹೆಸರಿಟ್ರು, ಕ್ರಿಯೆ. ಆಮೇಲೆ ತವರ ಮನೆಯ ತಂದೆ ತಾಯಿಗಳಿಗಾಗಲಿ ಗಂಡನ ಮನೆಯ ಜನಗಳಿಗಾಗಲಿ ರೆಪ್ಯುಟೇಷನ್ ಬರಬೇಕಾದ್ರೆ, ಕ್ರೆಡಿಬಿಲಿಟಿ ಬರಬೇಕಾದ್ರೆ, ನೇಮ್ ಅಂಡ್ ಫೇಮ್ ಬರಬೇಕು ಅಂತಂದ್ರೆ, ಒಳ್ಳೆ ಹೆಸರು ಬರಬೇಕು ಅಂದ್ರೆ, ಜನಪ್ರಿಯತೆ ಬರಬೇಕು ಅಂತಂದ್ರೆ, ಪ್ರಖ್ಯಾತಿ ಆಗಬೇಕು ಅಂತಂದ್ರೆ, ಇಡೀ ಗಂಡಸು ಎಷ್ಟೇ ದೊಡ್ಡ ಮನುಷ್ಯ ಆದರೂ ಆ ಪ್ರ ಗಂಡಸು ಆ ಗಂಡನ ಮನೆ ಫ್ಯಾಮಿಲಿನವರು ಅವರು ಫೇ ಫೇಮಸ್ ಆಗಬೇಕು ಅಂದರೆ, ಪಾಪ್ಯುಲರ್ ಆಗಬೇಕು ಅಂದರೆ ಫೌಂಡೇಶನ್ ಕೊಡತಕ್ಕಂಥವಳು ದೇವತೆ ಹೆಣ್ಮಗಳು ಅಂತಂತಾರೆ. ಅಂದರೆ ಅದಕ್ಕೆ ಏನು ಹೆಸರಿಟ್ರು? ಖ್ಯಾತಿ ಅಂತ ಹೆಸರಿಟ್ರು. ಇವಳು ಯಾರ ಮನೆಗೆ ಹೋಗ್ತಾಳೋ ಅವ್ರ ಮನೆಗೆ ಇವಳಿಂದ ಖ್ಯಾತಿ ಬರಬೇಕು. ಲಾಸ್ಟ್ ಒಂಬತ್ತನೇ ಮಗಳಿಗೆ ಏನು ಹೆಸರಿಟ್ರು ಅಂದರೆ, the ultimate purpose of the whole family and everybody is to have the peace of mind, coolness, calmness. ಮದುವೆ ಯಾಕೆ ಮಾಡಿ ಕಳಿಸ್ತೀರಿ? ಮಕ್ಕಳು ಚೆನ್ನಾಗಿರಲಿ, ನೆಮ್ಮದಿಯಾಗಿರಲಿ, ಆನಂದವಾಗಿರಲಿ, ಸುಖವಾಗಿರಲಿ, ಪ್ರಶಾಂತವಾಗಿರಲಿ, ಚೆನ್ನಾಗಿರ್ಲಪ್ಪ, ಕೂಲಾಗಿರ್ಬೇಕು, ಕಾಮಾಗಿರ್ಬೇಕು, ಪ್ರಸನ್ನವಾಗಿರ್ಬೇಕು, ಶಾಂತವಾಗಿರ್ಬೇಕು. ಅದಕ್ಕೆ ಕಡೆ ಮಗಳಿಗೆ ಶಾಂತಿ ಅಂತ ಹೆಸರಿಟ್ರು. ಇನ್ನು ಇವರಿಗೆ ಗಂಡುಗಳು ಹುಡುಕಿ ಇವ್ರನ್ನ ಬೆಳೆಸಿದ್ರು, ಸಂಸ್ಕಾರ ಕೊಟ್ಟರು, ಕಲ್ಚರ್ ಮಾಡಿದ್ರು, ಕಲ್ಟಿವೇಟ್ ಮಾಡಿದ್ರು, ನರ್ಚರ್ ಮಾಡಿದ್ರು, ಎಜುಕೇಟ್ ಮಾಡಿದ್ರು, ಕ್ವಾಲಿಫೈಡ್ ಮಾಡಿದ್ರು, ಸಂಸ್ಕಾರವಂತರನ್ನಾಗಿ ಮಾಡಿದ್ರು. ಗಂಡುಗಳು ನೋಡಿ ಮದುವೆನೂ ಮಾಡಿದ್ರು. ಯಾರ್ಯಾರನ್ನ ಯಾರ್ಯಾರಿಗೆ ಮದುವೆ ಮಾಡಿಕೊಟ್ರು? ಕಲಾ ಅನ್ನತಕ್ಕಂಥವಳನ್ನ ಮರೀಚಿ ಋಷಿಗಳಿಗೆ ಮದುವೆ ಮಾಡಿಕೊಟ್ರು, ಅನಸೂಯೆಯನ್ನ ಅತ್ರಿ ಋಷಿಗಳಿಗೆ ಮದುವೆ ಮಾಡಿಕೊಟ್ರು, ಶ್ರದ್ಧೆಯನ್ನ ಅಂಗಿರಸರಿಗೆ ಮದುವೆ ಮಾಡಿಕೊಟ್ರು, ಹವಿರ್ಬೂಳನ್ನು ಪುಲಸ್ತ್ರಿಗೆ ಮದುವೆ ಮಾಡಿಕೊಟ್ರು, ಗತಿಯನ್ನ ಪುಲಹರಿಗೆ ಮದುವೆ ಮಾಡಿಕೊಟ್ರು, ಕ್ರಿಯೆಯನ್ನ ಕೃತುಗಳಿಗೆ ಮದುವೆ ಮಾಡಿಕೊಟ್ರು, ಅರುಂಧತಿಯನ್ನ ವಸಿಷ್ಠರಿಗೆ ಮದುವೆ ಮಾಡಿಕೊಟ್ರು, ಶಾಂತಿಯನ್ನ ಅಥರ್ವರಿಗೆ ಮದುವೆ ಮಾಡಿಕೊಟ್ರು, ಖ್ಯಾತಿಯನ್ನ ಭೃಗು ಮಹರ್ಷಿಗಳಿಗೆ ಮದುವೆ ಮಾಡಿಕೊಟ್ರು. ಇದೆಲ್ಲ ದೇವಹೂತಿಯ ಮಕ್ಕಳ ಕಥೆಗಳು ನಾನು ಹೇಳಿದ ಇಷ್ಟೊತ್ತು.
ದೇವ್ ಆಕುತಿ, ಪ್ರಸೂತಿ, ದೇವಹೂತಿ, ಹೆಣ್ಣು ಮಕ್ಕಳು, ಇದೆಲ್ಲ ಹೆಣ್ಮಕ್ಳ ವಿಚಾರ ಬಂದಿದ್ದು. ಗಂಡು ಮಕ್ಳು ಇಬ್ರಿದ್ರು ಅವ್ರಿಗೆ, ಪ್ರಿಯವ್ರತ, ಉತ್ತಾನಪಾದ. ಪ್ರಿಯವ್ರತ ಅನ್ನತಕ್ಕಂಥ ಹೆಸರು ಹೇಗಿತ್ತು ಅಂದ್ರೆ, ಬರೀ ಹೆಸರು ಇಟ್ಟಿದ್ದಲ್ಲ, ಅವನ ನೇಚರ್ ಹೇಗಿತ್ತು, ಅವನ ಮನೋಭಾವ ಹೇಗಿತ್ತು, ಮನೋಧರ್ಮ ಹೇಗಿತ್ತು. ವ್ರತ, ನಿಯಮ, ಧ್ಯಾನ, ಜಪ, ತಪ, ಅನುಷ್ಠಾನ, ತಪಸ್ಸು, ಇದರಲ್ಲಿ ಮೈಮರೆತು ಕಡೆಗೆ ರಾಜ್ಯ ಬೇಡ, ಕೋಶ ಬೇಡ, ಏನು ನೀನು ರಾಜನ ಮಗನಯ್ಯ, ಮೊದಲನೇ ಮಗ, ರಾಜನ ಮೊದಲನೇ ಮಗ, ನೀನೇ ರಾಜ ಆಗ್ಬೇಕು ಅಂದ್ರೆ ನನಗೇನು ಬೇಕಾಗಿಲ್ಲ, ಕಾಡಿಗೆ ಹೋಗಿ ತಪಸ್ಸಿಗೆ ಕೂತ್ಕೊಳ್ತೀನಿ ಅಂತ ನೇರ ಕಾಡಿಗೆ ಹೋದ, ತಪಸ್ಸಿಗೆ ಕೂತ್ಕೊಂಡ Priyavrata. Automatically and naturally next choice Uttanapada ರಾಜ ಆದ. ಆ ದೇವಹೂತಿಗೆ ಒಬ್ಬ ಸಿಸ್ಟರ್ ಇದ್ದು ಅಂತ ಹೇಳಿದೆ, ಪ್ರಸೂತಿ ಅಂತನ್ಬಿಟ್ಟು, ಆಕೂತಿ ಅಂತನ್ಬಿಟ್ಟು, ಆಕೂತಿ ಅನ್ನೋಳನ್ನ ರುಚಿಗೆ ಮದುವೆ ಮಾಡಿಕೊಟ್ರು ಅಂತಂದೆ. ಅವರ ಮಕ್ಕಳನ್ನೇ ಯಜ್ಞ, ಯಜ್ಞ ಅನ್ನೋದು ಪರಮಾತ್ಮನೇ ಯಜ್ಞ ಅಂತ ಆ ರು ಆಕೂತಿಯ ಮಗನಾಗಿ ಬಂದ. ಅವನ ಮದುವೆ ಮಾಡ್ಕೊಂಡ. ಮದುವೆ ಆದ್ಮೇಲೆ ಹೆಂಡತಿ ಹೆಸರು ದಕ್ಷಿಣ. ಯಜ್ಞ ಮತ್ತು ದಕ್ಷಿಣ ಗಂಡ ಹೆಂಡತಿಯರು. ಇವ್ರಿಗೆ ಮಕ್ಕಳು ಈ ಯಜ್ಞ ಮತ್ತು ದಕ್ಷಿಣ, ಇವರಿಗೆ ಮಕ್ಕಳು. ಆ ಮಕ್ಕಳ ಹೆಸರು ಮಾತ್ರ ಹೇಳಿರ್ತೀನಿ. ತೋಷ, ಪ್ರತೋಷ, ಸಂತೋಷ, ಭದ್ರ, ಶಾಂತಿ, ಇಡಸ್ಪತಿ, ಇಡ್ಮ, ಕವಿ, ವಿಭು, ಸ್ವಪ್ನ, ಸುದೇವ, ರೋಚನ. ಇದು ಆಕುತಿ ಮಕ್ಕಳು. ಇನ್ನು ಪ್ರಸೂತಿ ಅನ್ನತಕ್ಕಂಥವಳನ್ನ ದಕ್ಷ ಪ್ರಜಾಪತಿ ಕೊಟ್ಟು ಮದುವೆ ಮಾಡಿದ್ರು. ಇವ್ರಿಗೆ ಹದಿನಾರು ಜನ ಹೆಣ್ಣು ಮಕ್ಕಳು. ಪ್ರಸೂತಿ ದಕ್ಷ ಏನಿದು ಅಂತಂದ್ರೆ, there is a meaning and is a message inside. Pras ದಕ್ಷನಿಗೆ ಒಂದು ಪೋರ್ಟ್ಫೋಲಿಯೋ ಕೊಟ್ಟರು, you are effective and efficient in creation, procreation of the people and population. But ಅಷ್ಟು ಜನ ಕ್ರಿಯೇಷನ್ ಅವ್ನು ಮಾಡಿದಾಗ ಅದಕ್ಕೆ ಪ್ರಸವ ಅಂದ್ರೆ ಪ್ರಸೂತಿ ಗೃಹ, ಪ್ರಸೂತಿ ನೋಡ್ಕೊಂಬಬೇಕಲ್ಲ, ಅದಕ್ಕೆ ಅವನಿಗೆ ಮದುವೆ ಮಾಡ್ಕೊಟ್ಟಿದ್ದು ಪ್ರಸೂತಿನ. She has the expertise in organising the delivery. ಪ್ರಸೂ ಅದು ಇವತ್ತು ಫಸ್ಟ್ ಬ್ರಹ್ಮ ಪ್ರಪಂಚ ಕ್ರಿಯೇಟ್ ಮಾಡಿದಾಗ ಬಂದಿರತಕ್ಕಂಥವಳು ಪ್ರಸೂತಿ. ಮೊಟ್ಟ ಮೊದಲನೆಯ ತಂದೆ ತಾಯಿಯರಿಗೆ ಆದ ಹೆಣ್ಣು ಮಕ್ಕಳು ಇವತ್ತು ಕೂಡ ಪ್ರಸೂತಿ ಗೃಹ ಅಂತಾನೆ ಕರೆಯೋದಲ್ಲಿಗೆ. ಆ ದಕ್ಷ ಮತ್ತು ಪ್ರಜಾಪತಿ ಇವರ ಪೋರ್ಟ್ಫೋಲಿಯೋನೇ ಪಾಪ್ಯುಲೇಷನ್ ಪ್ರೊಡಕ್ಷನ್. ಹದಿನಾರು ಜನ ಹೆಣ್ಮಕ್ಕಳಾದ್ರು. ಅದರಲ್ಲಿ ಹದಿಮೂರು ಜನರನ್ನ ಯಮಧರ್ಮನಿಗೆ ಕೊಟ್ಟು ಮದುವೆ ಮಾಡಿದ್ರು. ಯಾರು ಹದಿಮೂರು ಜನ? ಮಕ್ಕಳ ಹೆಸರು ಹೆಂಗಿಟ್ಟಿದ್ರು ನೋಡಿ: ಶ್ರದ್ಧಾ, ಮೈತ್ರಿ, ದಯಾ, ಶಾಂತಿ, ತುಷ್ಟಿ, ಪುಷ್ಟಿ, ಕ್ರಿಯಾ, ಉನ್ನತಿ, ಬುದ್ಧಿ, ಮೇಧಾ, ತಿತಿಕ್ಷ, ಹ್ರೀ, ಮೂರ್ತಿ. ಈ ಹದಿಮೂರು ಜನರನ್ನ ಯಮಧರ್ಮನಿಗೆ ಕೊಟ್ಟು ಮದುವೆ ಮಾಡಿದರು. ಇದರಲ್ಲಿ ಮೂರ್ತಿದೇವಿ ಅನ್ನತಕ್ಕಂಥವಳು ಹದಿಮೂರನೇವಳು. ಯಮಧರ್ಮ ಮತ್ತು ಮೂರ್ತಿದೇವಿಯರಿಂದ ಹುಟ್ಟಿರ್ತಕ್ಕಂಥ ಮಕ್ಕಳೇ ನರನಾರಾಯಣರು. ಮುಂದೆ ಬದರಿಕಾಶ್ರಮದಲ್ಲಿ ತಪಸ್ ಮಾಡಿರ್ತಕ್ಕಂಥವ್ರು. ದ್ವಾಪರ ಯುಗದಲ್ಲಿ ಕೃಷ್ಣ ಅರ್ಜುನರಾಗಿ ಅವರೇ ಹುಟ್ಟಿರ್ತಕ್ಕಂಥದ್ದು.
ಹದಿಮೂರು ಜನ ಹೆಣ್ಣು ಮಕ್ಕಳನ್ನ ಯಮಧರ್ಮನಿಗೆ ಕೊಟ್ಟರು. ಇನ್ನೊಬ್ಬ ಮಗಳು ಸ್ವಾಹ ಅಂತಂದ್ಬಿಟ್ಟು ಅವಳನ್ನು ಅಗ್ನಿಗೆ ಕೊಟ್ಟು ಮದುವೆ ಮಾಡಿದ್ರು. ಇನ್ನೊಬ್ಬ ಮಗಳು ದಿತಿ ಅಂತ ಕಶ್ಯಪರಿಗೆ ಕೊಟ್ಟು ಮದುವೆ ಮಾಡಿದ್ರು. ಇನ್ನೊಬ್ಬ ಮಗಳು ಸತಿ ಅಂತ ಮಹರುದ್ರ ದೇವರಿಗೆ ಕೊಟ್ಟು ಮದುವೆ ಮಾಡಿದ್ರು. ಅಗ್ನಿ ಮತ್ತೆ ಸ್ವಾಹ ಇವರಿಗೆ ಮೂರು ಜನ ಮಕ್ಕಳು, ಪಾವಕ, ಪವಮಾನ, ಶುಚಿ ಅಂತ ಅಂದ್ಬಿಟ್ಟು. ಇನ್ನು ಈ ಹದಿಮೂರು ಜನ ಯಮಧರ್ಮನ ಹೆಂಡತಿಯರಿಗೆ ಯಮಧರ್ಮನಿಂದ ಮಕ್ಕಳಾದರು. ಅವರು ಯಾರು? ಶ್ರದ್ಧೆ, ಯಮಧರ್ಮ ಮತ್ತು ಶ್ರದ್ಧೆ ಈ ದಂಪತಿಗಳ ಮಗ ಶುಭ. ಅದಕ್ಕೆಲ್ಲ ಮೆಸೇಜ್ ಅಂಡ್ ಮೀನಿಂಗ್ ಸ್ಪಿರಿಚುವಲ್ ಆಗಿರುತ್ತೆ. ಅಂದರೆ ಎಲ್ಲಿ ಶ್ರದ್ಧೆ ಇರುತ್ತೋ ಅಲ್ಲಿ ಮಂಗಳ, ಎಲ್ಲಿ ಶ್ರದ್ಧೆ ಇರುತ್ತೋ ಅಲ್ಲಿ ಶುಭ. ಶ್ರದ್ಧೆ ಮಗ ಶುಭ, ಮೈತ್ರಿ ಮಗ ಪ್ರಸಾದ, ದಯೆ ಅನ್ನತಕ್ಕಂಥವಳ ಮಗ ಅಭಯ, ಶಾಂತಿ ಅನ್ನತಕ್ಕಂಥವಳ ಮಗ ಸುಖ. ಎಲ್ಲಿ ಶಾಂತಿ ಇರುತ್ತೋ ಅಲ್ಲಿ ಸುಖ ಇರುತ್ತೆ. ಅಶಾಂತಸ್ಯ ಕುತಃ ಸುಖಂ. ತುಷ್ಟಿ ಎಲ್ಲಿದೆಯೋ ಅಲ್ಲಿ ಮೋದ. ಪುಷ್ಟಿ ಮಗ ಅಹಂಕಾರ. ಪುಷ್ಟಿ ಅಂದರೆ ಕೊಬ್ಬು ಅಂತ, ಕೊಬ್ಬಿದ್ರೆ ಅಹಂಕಾರ. ಕ್ರಿಯೆ ಮಗ ಯೋಗ, ಉನ್ನತಿ ಮಗ ದರ್ಪ, ಮೇಧಾ ಮಗ ಸ್ಮೃತಿ, ತಿತಿಕ್ಷಾ ಮಗ ಕ್ಷೇಮ, ಹ್ರೀ ಮಗ ಹ್ರೀ ಅಂದರೆ ಲಜ್ಜೆ, ಸಂಕೋಚ, ನಾಚಿಕೆ. ಅವಳು ಮಗ ಪ್ರಶ್ರಯ, ಮೂರ್ತಿದೇವಿಯ ಮಕ್ಕಳು ನರನಾರಾಯಣರು. ಒಂದು ಕಂಡೀಷನ್ ಅನ್ನ ಕರ್ದಮ ಋಷಿಗಳು ದೇವಹೂತಿಯನ್ನ ಮದುವೆ ಮಾಡುವಾಗ ದೇವಹೂತಿಯ ತಂದೆ ತಾಯಿಗಳಿಗೆ ಸ್ವಯಂಭೂ ಮನು ಮತ್ತು ಶತರೂಪಾದೇವಿಗೆ ಹಾಕಿದ್ರು. ಏನು ಅಂದ್ರೆ, ನನ್ನ ಮಕ್ಕಳ ಜವಾಬ್ದಾರಿಯನ್ನ ಮುಗಿಸಿದ ತಕ್ಷಣ ನಾನು ಮತ್ತೆ ಕಾಡಿಗೆ ಹೋಗ್ತೀನಿ, ಒಬ್ಬನೇ ತಪಸ್ಸಿಗೆ ಕೂತ್ಕೊಳ್ತೀನಿ, ಆಮೇಲೆ ನನಗೆ ನಿಮ್ಮ ಮಗಳಿಗೆ ಸಂಬಂಧವಿಲ್ಲ. ಅವ್ರು ಆಗ್ಲಿ ಅಂದ್ಬಿಟ್ಟಿದ್ರು. ಈಗ ಮಕ್ಕಳಿಗೆ ಎಲ್ಲ ಹೆಣ್ಮಕ್ಳನ್ನ ಮದುವೆ ಮಾಡ್ಕೊಟ್ಟಾಯ್ತು, ಅವ್ರ ಮನೆಗಳಿಗೆ ಹೋದ್ರು, ಎಲ್ಲ ಕ ಆಯ್ತು, ನಿನ್ನ ನಮ್ಮ ಒರಿಜಿನಲ್ ಅಗ್ರಿಮೆಂಟ್ ಪ್ರಕಾರವಾಗಿ ನಾನು ಕಾಡಿಗೆ ಹೋಗ್ತಾ ಇದ್ದೀನಿ ಅಂತಂತಂದ್ರು. ಅವಳು ಹೇಳಿದ್ಲು, ದೇವಹೂತಿ ಹೇಳ್ತಾಳೆ, ನಾನು ಒಬ್ಬಳೇ ಈ ಕಾಡಿನಲ್ಲಿ, ಘನಘೋರ ಅರಣ್ಯ, ನೀವು ಹೊರಟೋಗ್ತೀರಾ? ಹೆಣ್ಮಕ್ಳು ಗಂಡದ್ರ ಮನೆಗೆ ಹೋದ್ರು ಅವ್ರ ಮನೆ ಅವ್ರ ಸಂಸಾರ ಮುಂದೆ ಅವ್ರವ್ರು ನೋಡ್ಕೊಂಡು ಹೋಗ್ತಾರೆ. ಒಂಟಿ ಕಾಡಿನಲ್ಲಿ ಒಂಟಿ ಹೆಣ್ಣು ನನ್ನ ಬಿಟ್ಟು ಹೋಗ್ತಿದ್ರಲ್ಲ, ನನಗೆ ಜವಾಬ್ದಾರಿ ತಗೊಳ್ಳತಕ್ಕಂಥ ಒಬ್ಬ ಗಂಡು ಮಗ ಆಗೋವರೆಗೂ ನಮ್ಮ ಜೊತೆ ಇದ್ದು ಅವನು ಜವಾಬ್ದಾರಿ ತಗೊಂಡ ತಕ್ಷಣ ನೀವು ಹೋಗಿ ಏನೇನು ಅಡ್ಡ ಮಾಡೋದಿಲ್ಲ. ಆವಾಗ ಇವ್ರು ಹೇಳ್ತಾರೆ, ಎಷ್ಟು ಕರೆಕ್ಟಾಗಿ ಹೇಳಿದೆ, ನನಗೆ ಅದೇ ಗೊತ್ತಾಗ್ತಾ ಇಲ್ವಲ್ಲೇ, ನಾನು ರೆಸ್ಪಾನ್ಸಿಬಲ್ ಹಸ್ಬೆಂಡ್ ಆಗಿರ್ಬೇಡವಾ, ನೋಡು ಎಲ್ಲ ಇದೆ ನನಗೆ ನಾಲೆಡ್ಜು, ಕಾಮನ್ ಸೆನ್ಸೇ ಇಲ್ಲ. ಆಗ ಅವಳು ಹೇಳ್ತಾಳೆ, ನೀವು ಒಬ್ಬರಿಗೆ ಅಲ್ಲ, ಪ್ರಪಂಚದ ಎಲ್ಲ ಪ್ರೊಫೆಸರ್ಸ್ಗೆ, ಯೂನಿವರ್ಸಿಟಿ ಪ್ರೊಫೆಸರ್ಸ್ ಇರೋದು, ಎಲ್ಲ ನಾಲೆಡ್ಜು ಇರುತ್ತೆ, ಮಿನಿಮಮ್ ಕಾಮನ್ ಸೆನ್ಸ್ ಇರಲ್ಲ. ಪ್ರಪಂಚದ ಎಲ್ಲರ ಮೇಲೂ ಕಳಕಳಿ, ಮನೆ ಹೆಂಡತಿ ಬಗ್ಗೆ ಕಳಕಳಿ ಇಲ್ಲ.
ಆಗ ಆಯ್ತು, ಒಂದು ಗಂಡು ಮಗು ಆಗೋವರೆಗೂ ಖಂಡಿತ ನಾನಿದ್ದು ಆಮೇಲೆ ಹೋಗ್ತೀನಿ ಅಂತ ಹೇಳ್ತಾರೆ. ಈಗ ದೇವಹೂತಿಯ ಭಕ್ತಿಗೆ ಮೆಚ್ಚಿರತಕ್ಕಂಥ ಪರಮಾತ್ಮ ಅವಳ ಗರ್ಭದಲ್ಲಿ ಬಂದು ಕೂತ್ಕೊಂಡ, ದೇವಹೂತಿಯ ಗರ್ಭದಲ್ಲಿ ಬಂದು ಕೂತ್ಕೊಂಡ. ಅವನೇ ಕಪಿಲ ಅನ್ನತಕ್ಕಂಥ ಹೆಸರು. ಅವಳ ಗರ್ಭದಲ್ಲಿ ಬಂದು ಕೂತ್ಕೊಂಡ ತಕ್ಷಣ ದೇವತೆಗಳ ಆಕಾಶದಲ್ಲಿ ಬಂದು ನಮಸ್ಕಾರ ಮಾಡ್ತಿದ್ದಾರೆ. ಒಬ್ಬ ದೇವತೆ ಇನ್ನೊಬ್ಬ ದೇವತೆಯನ್ನು ಕೇಳ್ದ, ಜಗತ್ತಿನಲ್ಲಿ ಯಾರಪ್ಪ ಶ್ರೇಷ್ಠ, ಯಾವುದು ಶ್ರೇಷ್ಠ, ಅತ್ಯಂತ ಶ್ರೇಷ್ಠ, ಮಹಾ ದೊಡ್ಡದು, ಹ್ಯೂಜ್ ಹ್ಯೂಜ್ ಯಾವುದು, ಮೋಸ್ಟ್ ಸಿಗ್ನಿಫಿಕೆಂಟ್ ಯಾವುದು? ಇನ್ನೊಬ್ಬ ದೇವತೆ ಹೇಳ್ದ, ಆಕಾಶಕ್ಕಿಂತ ದೊಡ್ಡದನ್ನ ನಾನು ನೋಡಿಲ್ಲಪ್ಪ, ಇಡೀ ಜಗತ್ತನ್ನೇ ಮುಚ್ಚಾಕ್ಬಿಡುತ್ತೆ, ಆಕಾಶ ಶ್ರೇಷ್ಠ, ಆಕಾಶ ದೊಡ್ಡದು. ತಕ್ಷಣ ಇನ್ನೊಬ್ಬ ದೇವತೆ ಅಡ್ಡ ಬಂದ, ಆಕಾಶ ದೊಡ್ಡದು ಖರೆವು, ಆದ್ರ ಏನಾದ್ರ ಇಡೀ ಆಕಾಶವನ್ನೇ ಕೆಲವು ಸರ್ತಿ ಮೋಡಗಳು ಮುಚ್ಚಾಕುತ್ವಿ, ಆಕಾಶವೇ ಕಾಣೋದಿಲ್ಲ, ಬರೇ ಮೋಡ ಕಾಣ್ತಿರತ್ವೆ. ಆಕಾಶ ಅನ್ನೋ ಕೊಳದ ಪ್ಲೇನ ಒಂದು ಪ್ಲೇಟ್ ಮುಚ್ಚಾಕುತ್ತೆ, ಆ ಪ್ಲೇಟ್ ಹೆಸರೇ ಮೋಡ, ಅದಕ್ಕೋಸ್ಕರ ಆಕಾಶಕ್ಕಿಂತ ಮೋಡ ದೊಡ್ಡದು. ಹೌದು, ನೀನು ಹೇಳಿದ್ ಸರಿ, ಆದರೆ ಇಡೀ ಜಗತ್ತನ್ನ, ಇಡೀ ಆಕಾಶವನ್ನ ಮೇಘಗಳು ಮೋಡಗಳು ಮುಚ್ಚಿಕೊಂಡಿದ್ರು ಕೂಡ ಒಂದೊಂದ್ ಸರ್ತಿ ಎಂಥ ಪ್ರಚಂಡ ಗಾಳಿ, ಬಿರುಗಾಳಿ, ಸುಂಟ್ರ ಗಾಳಿ, ಚಂಡಮಾರುತ ಬಂತು ಅಂದ್ರೆ ಎಲ್ಲ ಮೋಡಗಳು ಚಲ್ಲ ಪಿಲ್ಲಿ ಅಲ್ಲೋಲ ಕಲ್ಲೋಲ ಹೊರಟೋಗುತ್ತೆ. ಮೋಡಗಳಿಗಿಂತ ಗಾಳಿ ಶ್ರೇಷ್ಠ. ಇನ್ನೊಬ್ಬ ದೇವತೆ ಹೇಳ್ದ, ಗಾಳಿ ಶ್ರೇಷ್ಠ ಸರಿ, ಆದ್ರೆ ಎಂಥ ಪ್ರಚಂಡ ಬಿರುಗಾಳಿ, ಸುಂಟ್ರ ಗಾಳಿ, ಚಂಡಮಾರುತ ಬಂದ್ರು ಪರ್ವತಗಳನ್ನ ಒಂದಿಷ್ಟು ಅಲ್ಲಾಡ್ಸಕ್ಕಾಗೋದಿಲ್ಲ, ಗಾಳಿಗಿಂತ ಪರ್ವತ ಶ್ರೇಷ್ಠ. ಇನ್ನೊಬ್ಬ ದೇವತೆ ಬಂದ, ಪರ್ವತ ಶ್ರೇಷ್ಠ ಅಂದ್ರೆ ಸರಿ, ಇಂಥ ನೂರಾರು ಪರ್ವತಗಳನ್ನ, ಸಾವಿರಾರು ಪರ್ವತಗಳನ್ನ ಹೊತ್ತುಕೊಂಡು ಆನಂದವಾಗಿ ನಿಂತಿರತಕ್ಕಂಥ ಭೂಮಿ ಅದಕ್ಕಿಂತ ಶ್ರೇಷ್ಠ ಅಲ್ವಾ? ಹೌದಪ್ಪ. ಇನ್ನೊಬ್ಬ ದೇವತೆ ಬಂದ, ತತ್ವಜ್ಞಾನಿ ದೇವತೆ ಅವನು. ಅವನು ಹೇಳ್ತಾನೆ, ಭೂಮಿ ಆಗಿರತಕ್ಕಂಥ ಅನೇಕ ಲೋಕಗಳನ್ನ ಹೊತ್ತುಕೊಂಡು ತನ್ನ ಗರ್ಭದಲ್ಲಿ ಇಟ್ಕೊಂಡಿರತಕ್ಕಂಥ ಭಗವಂತ ಪರಮಾತ್ಮ ಶ್ರೇಷ್ಠ ಅಲ್ವೇನ್ರಿ ರೀ? ಹೌದು. ಎಲ್ಲ ಡಿಸಿಷನ್ ತಗೊಳ್ತಿದ್ದಾರೆ. ಅಷ್ಟ್ರಲ್ಲಿ ಸಾಕ್ಷಾತ್ ಭಗವಂತ ಅಲ್ಲಿಗೆ ಬಂದ, ಕೇಳಿಸ್ಕೊಂಡ. ಅವನು ಹೇಳ್ದ, ಹದಿನಾಲ್ಕು ಲೋಕಗಳನ್ನ, ಈ ಭೂಮಿನೇ ಅಷ್ಟು ದೊಡ್ಡದು, ಇಂಥ ಬೇಕಾದಷ್ಟು ಲೋಕಗಳು, ಗ್ರಹಗಳು, ನಕ್ಷತ್ರಗಳು, ನಿಹಾರಿಕೆಗಳು, ತಾರೆಗಳು, ಎಲ್ಲ ಲೋಕಗಳನ್ನ ಹೊತ್ತುಕೊಂಡಿರತಕ್ಕಂಥ ನಾನು ಬಹಳ ಶ್ರೇಷ್ಠ ಉತ್ಕೃಷ್ಟ ಅಂತಂದ್ರೆ, ಇಡೀ ಸಮಸ್ತ ಲೋಕವನ್ನು ಹೊತ್ತುಕೊಂಡಿರತಕ್ಕಂಥ ನನ್ನನ್ನ ಭಕ್ತರು ತಮ್ಮ ಹೃದಯದಲ್ಲಿ ಹೊತ್ಕೊಂಡಿರ್ತಾರಲ್ಲ, ನನಗಿಂತ ನನ್ನ ಭಕ್ತರು ಶ್ರೇಷ್ಠ.